ಬಳ್ಳಾರಿ ನಗರದಲ್ಲಿ ದಿನಾಂಕ 1-8-2024ರಂದು ಗುರುವಾರ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಆಯೋಜಿಸಲಾಗಿತ್ತು. ತುಂಬಾ ಬಡ ಕುಟುಂಬದಲ್ಲಿ ಜನಿಸಿ ಈ ಉನ್ನತ ಹಂತಕ್ಕೆ ತಲುಪಿದ ಪಿ ದಿನೇಶ್ ಹಾಗೂ ತರುಣ್ ಎನ್ನುವ ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಕನ್ನಡ ಸ್ಫೂರ್ತಿ ವತಿಯಿಂದ ಬಳ್ಳಾರಿಯ ಡೆಂಟಲ್ ಹಾಸ್ಪಿಟಲ್ನ ಖ್ಯಾತ ವೈದ್ಯರಾದ ಸೌಕಾತ್ ಹುಸೇನ್ ಕೆ ಹಾಗೂ ಬಳ್ಳಾರಿ ಎನ್ ಸದ್ದಾಂ ರವರು ಸನ್ಮಾನಿಸಿ ಅವರ ವಿದ್ಯಾಭ್ಯಾಸಕ್ಕೆ ಮತ್ತಷ್ಟು ಹರುಷ ತುಂಬುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದಾರೆ. ನಿರಂತರ ಸುದ್ದಿಯಾಗಿ ನೋಡ್ತಾ ಇರಿ. ಇದು ಕನ್ನಡ ಸ್ಫೂರ್ತಿ ಮಾಧ್ಯಮ. ನಮಸ್ಕಾರ.
ಈ ದಿನ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ವಿ. ಯಾವುದು ಅಂದರೆ, ಸೆಕೆಂಡ್ ಪಿಯುಸಿಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಅತಿ ಹೆಚ್ಚಾಗಿ 90% ಪಿಯುಸಿಯಲ್ಲಿ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಯಾಗಿರ್ತಾರೆ. ಇವತ್ತು ಖ್ಯಾತ ವೈದ್ಯರಾದ, ದಂತ ವೈದ್ಯರಾದ ಶೌಕತ್ ಹುಸೇನ್ ಸಾರ್ ಅವರ ಆಸ್ಪತ್ರೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಇವತ್ತು ಸನ್ಮಾನ ಮಾಡಿದ್ದೀವಿ. ಅದಕ್ಕೋಸ್ಕರ ನಾವು ಬಡ ವಿದ್ಯಾರ್ಥಿಗಳಿಗೆ ಶೌಕತ್ ಸರ್ ಹಾಗೂ ನಾವು ಎಲ್ಲ ಕಡೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಇದೇ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು ಅವರಿಗೆ ಒಂದು ಒಳ್ಳೆ ಸ್ಫೂರ್ತಿದಾಯಕ. ಯಾವ ರೀತಿ ಅಂದರೆ, ಇವರು ವೈದ್ಯರಾಗಿದ್ದಾರೆ, ನಾವು ಕೂಡ ಮುಂದೆ ಈ ಥರ ಓದಿ ವೈದ್ಯರಾಗುವ ಒಂದು ಹುಮ್ಮಸ್ಸು ವಿದ್ಯಾರ್ಥಿಗಳಲ್ಲಿ ಬರಲಿ ಅಂತ ನಾವು ಈ ದಿನ ಇವರು ಗುರುತಿಸಿ ಇವತ್ತು ಶೌಕತ್ ಸರ್ ಅವ್ರಿಗೆ ಇಬ್ಬರು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ದಾರೆ. ಅದಕ್ಕೆ ಇದೇ ರೀತಿಯಲ್ಲಿ ಅವರು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಾವು ಕೂಡ ಇದೇ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀವಿ.
ನಾನು ದ್ವಿತೀಯ PU ಅಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಕ್ಕೆ ಖ್ಯಾತ ಡಾಕ್ಟರ್ ಆಗಿದ್ದ ಪ್ರಸಿದ್ಧ ಡಾಕ್ಟರ್ ಶೌಕತ್ ಸರ್ ನಮ್ಮನ್ನು ಗುರುತಿಸಿ ಸನ್ಮಾನ ಮಾಡಿದ್ದಾರೆ. Thank you sir.